ನೋಡಿ, ಇದು ಉತ್ರಾಣಿ ಅಂತೇಳಿ. ಇದರಲ್ಲಿ ಹೆಣ್ಣು ಗಂಡು ಎರಡು ಇದೆ. ಇದು ವೈಟ್ ಬರುತ್ತೆ, ಇನ್ನೊಂದು ಸ್ವಲ್ಪ ಕೆಂಪು ಕಲರ್ ಬರುತ್ತೆ. ಈ ಕೆಂಪು ಕಲರ್ ಬರೋದು ಉತ್ರಾಣಿ ಅಂದ್ರೆ ಇದು ಒಂದು ರಾಜ ರಾಣಿ ಸಸ್ಯ ಅಂತೇಳಿ. ಈ ವೈಟ್ ಬಂದು ರಾಜ, ಈ ಕೆಂಪು ಬಂದು ರಾಣಿ. ಎರಡು ಸೇರಿದ್ರೆ ಒಳ್ಳೆ ಅದ್ಭುತವಾಗಿ ಕೆಲಸ ಮಾಡ್ತವೆ. ಎರಡು ಸೇರಿದ್ರೆ ಅದ್ಭುತವಾಗಿ ಕೆಲಸ ಮಾಡ್ತವೆ ಅಂದ್ರೆ ಈ ಮಾತು ಬರ್ದೇ ಇರೋ ಹುಡುಗರು,
ಸಣ್ಣ ಮಕ್ಳು ಇರ್ತಾವಲ್ಲ,
ಸಣ್ಣ ಮಕ್ಳು ಇರ್ತಾರ ನೋಡಿ, ಆ ಸಣ್ಣ ಮಕ್ಳು ಇರೋರು ಈ ಎಲೆ ಇದೆಯಲ್ಲ, ಒಂದೊಂದು ಎಲೆ ಒಂದ್ ಐದೈದು ಎಲೆ ತಿನ್ಸೋದ್ರಿಂದ ಮಾತು ಕೂಡ ಬರುತ್ತೆ.
ಓಕೆ.
ಅದು ಒಂದಾಯ್ತ್ರ. ಈ ಕಾಂಡ, ಈ ಏನಿದೆ ಈ ಕಾಂಡದೆಲ್ಲಾನು ಈ ಶುಗರ್ ಇರುವಂತವ್ರು, BP ಇರುವಂತವ್ರು ಇದನ್ನ ಉಪಯೋಗಿಸೋದ್ರಲ್ಲಿ ಒಂದು 10% ಕಮ್ಮಿ ಆಗುತ್ತೆ.
ಓಕೆ.
10%. ಇದು ಕಾಂಡ ಬೇರೆ ಇದೆ ನೋಡಿ, ಆ ಬೇರ್ನಲ್ಲಿ ಬಂದ್ಬಿಟ್ಟು ಈ ಹಳೆ ಗಾಯಗಳಿದೆ, ಈ ಎಲ್ಲಾನ ಬಿದ್ರೆ, ಈ ಆಕ್ಸಿಡೆಂಟ್ಗಳಾಗಿದ್ರೆ, ಕೆಲವೊಂದು ಈ ಮನೆಯಿಂದ ಬೀಳೋದಾಗ್ಲಿ, ಸುಮ್ಮನೆ ಮುಗ್ಗರ್ಸಿ ಬೀಳೋದಾಗ್ಲಿ, ಈ ಮೂಳೆ ಮುರಿದೋಗಿರ್ಲಿ, ಈ ಮಾಂಸಖಂಡಗಳು ನೋವು ಬಂದಿರ್ಲಿ, ಆಮೇಲೆ ಇದು ಈ ಕೆಲವೊಂದು ಒಳಗಡೆ ರಕ್ತ ಬ್ಲಡ್ ಪ್ಲಾಟ್ ಆಗ್ಬಿಟ್ಟು ಸ್ಟಕ್ ಆಗ್ಬಿಟ್ಟಿರ್ತದೆ. ಆ ಸ್ಟಕ್ ಆಗಿದ್ರೆ ಏನಾಗ್ಬಿಡುತ್ತೆ, ಎಲ್ಲ ನಮ್ಗೆ ನೋವು ಸ್ಟಾರ್ಟ್ ಆಗಿರುತ್ತೆ. ಈ ಉತ್ರಾಣಿ, ಭೀಮನ ಕಡ್ಡಿ ಅಂತೇಳಿ ಇದು.
Rupees 30 received on PhonePe.
ಈ ಭೀಮನ ಕಡ್ಡಿ ಅಂತೇಳಿ, ಭೀಮನ ಗಿಡ. ಭೀಮನ ಗಿಡ ಅಂತಂದ್ರೆ ಭೀಮ ಬಲಶಾಲೆ, ಭೀಮ ಅಂದ್ರೆ ಪರಾಕ್ರಮ. ಅದೇ ಒಂದು ಭೀಮನ ಕಡ್ಡಿ ಅಂತಾನೆ ಒಂದು ದೇವರು ಸೃಷ್ಟಿ ಮಾಡಿರ್ತಕ್ಕಂಥ ಈ ಸಸ್ಯ ಇದು. ಇದರಲ್ಲಿ ಅಷ್ಟೊಂದು ಬಲ ಇದೆ.
ಓಕೆ.
ಬಲ ಅಂತಂದ್ರೆ ಈಗ ನೋಡಿ, ಬೇರೆ ಕಡ್ಡಿಗಳೆಲ್ಲ ಬಗ್ಸಿದ್ರೆ ಹಂಗೆ ಬೆಂಡಾಗ್ಬಿಡ್ತವೆ. ಇದು ಬೆಂಡಾಗಲ್ಲ, ಮುರಿದ್ರೆ ಕಟ್ಟಾಗಲ್ಲ, ಅಷ್ಟೊಂದು ಸ್ಟ್ರೆಂತ್ ಇದೆ. ಈ ಸೊಪ್ಪು ಇದ್ರಲ್ಲೂ ಕೂಡ ತುಂಬಾ ಹಲವಾರು ಕಾಯಿಲೆಗಳಿಗೆ ನಾವು ಇದನ್ನೆಲ್ಲ ಕೊಡ್ತೀವಿ, ಮಿಕ್ಸ್ ಮಾಡಿ ಕೊಡ್ತೀವಿ. ಕೆಲವೊಂದು ಮುಂದಿನ ಎಪಿಸೋಡ್ ಅಲ್ಲಿ ನಾವು ಎಲ್ಲ ಇದನ್ನ ಮಾಹಿತಿಗಳನ್ನ ನೆಕ್ಸ್ಟ್ ಕೊಡ್ತೀವಿ. ಈಗ ನಾನು ಹೇಳ್ತಾ ಇರೋದೇನಂದ್ರೆ, ಈ ಉತ್ರಾಣಿ ಕಡ್ಡಿ, ರಾಣಿ ರಾಜ ಅಂದ್ರೆ ವೈಟ್, ಕೆಂಪು, ಮತ್ತೆ ಇದು ಈ ಮೂರನ್ನು ಸೇರಿಸಿ ಹರಳೆಣ್ಣೆ, ಇದು ಎಳ್ಳೆಣ್ಣೆ, ಎಳ್ಳೆಣ್ಣೆ 1 ಲೀಟರ್ ಹಾಕಿದ್ರೆ ಒಂದು 100 ಗ್ರಾಮ್ ಕಮ್ಮಿ ಆಗ್ಬೇಕು.
ಕೆಂಪು.
ಅದು ಕಾಯ್ತಾ ಇದ್ರೆ, ಹೀಟ್ ಆಗ್ತಾ ಇದ್ರೆ ಅಷ್ಟೊಂದು ಕಮ್ಮಿ ಆಗ್ಬೇಕು. ಇದನ್ನೆಲ್ಲನೂ ತಗೊಂಬಂದ್ಬಿಟ್ಟು ಚೆನ್ನಾಗಿ ಜಜ್ಜಿ ಅದ್ರ ಒಳಗಡೆ ಹಾಕಿ ಚೆನ್ನಾಗಿ ಕುದಿಸ್ಬೇಕು, ಚೆನ್ನಾಗಿ ಬೇಯ್ತಾ ಇರ್ಬೇಕು. ಅದು ಎಣ್ಣೆ ಒಳಗೆ ಎಷ್ಟು ಬೇಯ್ತದೋ ಅಷ್ಟು ರಸ ಇದರಲ್ಲಿ ಚೆನ್ನಾಗಿ ಬಿಡುತ್ತೆ. ಎಲ್ಲಿ ನೋವಿರುತ್ತೋ, ಮಂಡಿ ನೋವಿರ್ಲಿ, ಕೀಲ್ಗಳು ನೋವಿರ್ಲಿ, ಹಳೆ ಗಾಯ ಮೂಳೆಗಳು ಏಟಾಗಿ 10 ವರ್ಷದ ನೋವುಗಳಿರ್ಲಿ, ಇದು ಹಚ್ಚೋದ್ರಿಂದ 100ಕ್ಕೆ 100% ನನ್ನ ಹತ್ರ ರಿಸಲ್ಟ್ ಇದೆ. ಇವೆಲ್ಲಾನು ಮಾಡಿ ಕೊಟ್ಟಿರೋ ತೈಲಗಳು ನಮ್ಮ ಹತ್ರ ಇದಾವೆ.
ಹ್ಮ್ ಹ್ಮ್
ಕೊಟ್ಟಿರುವಂತ ಕೆಲವೊಂದು ಪರಿಹಾರ ಆಗಿರುವಂತ ಕೆಲವರು ಇದ್ದಾರೆ.
ಓಕೆ.
ಇದು 100ಕ್ಕೆ 100% ಮಾಡ್ಕೊಬಹುದು. ಈಗ ನಾವು ನಮ್ಮ ಹತ್ರ ಬಂದ್ರು ನಾವು ಇದೇ ಕೆಲವೊಂದು ಗಿಡಮೂಲಿಕೆಗಳು ಹಾಕಿನೇ ನಾವು ಮಾಡಿ ಕೊಡುವಂಥದ್ದೇನೆ.
ಹ್ಮ್
ಮನೆಯಲ್ಲಿ ಇವಾಗ ಕೆಲವರು ಈಗ ಇವೆಲ್ಲ ಇಲ್ಲಿಲ್ಲೇ ಸಿಗುವಂಥವು, ಇವು ಮನೆ ಅಕ್ಕಪಕ್ಕದಲ್ಲಿ ಸಿಗುವಂಥವು.
ಹ್ಮ್ ಉತ್ತರಾಣಿ ಇದೆಲ್ಲ.
ಉತ್ರಾಣಿ, ಭೀಮನ್ ಕಡ್ಡಿ ಈ ಸಿಗೋದ್ರಿಂದ ಮತ್ತೆ ಇದಕ್ಕೆ ಎಕ್ಸ್ಟ್ರಾ ಆ್ಯಡ್ ಮಾಡ್ಬೇಕು ಅಂದ್ರೆ ಸಿಕ್ಕಿದ್ರೆ ಎಲ್ಲೇನೋ ಹತ್ರದಲ್ಲಿ ಇದ್ರೆ ಆ್ಯಡ್ ಮಾಡ್ಬೋದು.
ಹ್ಮ್ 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 ಹ್ಮ್
ಎಕ್ಕದ್ದು ಎಲೆ ಒಂದು 5 ಎಲೆ, ಒಂದಿಷ್ಟು ಹೂವ, ಇಷ್ಟು ಹೂವನು ಅದ್ರ ಜೊತೆಗೆ ಹಾಕಿದ್ರೆ ಇದು ಕೂಡ ಅಷ್ಟೇ ಕೆಲಸ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್
ಇದ್ರದ್ದು ಬೇರೆ ಇವಾಗ ಇದೆ, ನಾನು ಅದ್ರದ್ದು ಎಪಿಸೋಡ್ ಇವಾಗ ಕೊಡ್ತೀನಿ, ಹೇಳ್ತೀನಿ ಇವಾಗ ಅದು ಮಾಹಿತಿ ಕೊಡ್ತೀನಿ.
ಹ್ಮ್ ಹ್ಮ್
ಇದು ಬಂದ್ಬಿಟ್ಟು ಅಷ್ಟು ಕೆಲಸ ಮಾಡುತ್ತೆ.
ಹ್ಮ್
ಆ ಜನಗಳು ಪಬ್ಲಿಕ್ ನಲ್ಲಿ ಕೆಲವೊಂದು ಅವ್ರ ಹತ್ರ ಇಲ್ಲ, ಅವರು ಮೈಸೂರಲ್ಲಿ ನಾವು ಇರೋದು, ತುಮಕೂರಲ್ಲಿ ಇರೋದು, ನಾವು ಹರಿಯಾಣದಲ್ಲಿ ಇರೋದು, ಭದ್ರಾವತಿಲಿ ಇರೋದು ಅಂತ ದೂರದಿಂದ ನಮ್ಗೆ ಇಲ್ಲಿ ಬರಕ್ ಆಗಲ್ಲ ಅಂತ ಅನ್ನೋರು ಇದನ್ನ ಮನೆಯಲ್ಲೇ ಅವರೇ ರೆಡಿ ಮಾಡ್ಕೊಬಹುದು.
ಹ್ಮ್ ಹ್ಮ್ ಓಕೆ.
ಅವರು 4 ಜನಕ್ಕೆ ತಿಳಿಸ್ಬಹುದು.
ಹ್ಮ್
4 ಜನಕ್ಕೆ ಅವರಿಂದ ಅವ್ರಿಗೆ ಇನ್ನು 4 ಜನಕ್ಕೆ ಒಳ್ಳೇದಾಗ ಒಂದು ಇದನ್ನ ನಾನು ನಮ್ಮ ಗುಟ್ಟು ಇವು ಸಸ್ಯಗಳು ಇವು.
ಹ್ಮ್
ಯಾವುದೇ ಒಂದು ಗಿಡಮೂಲಿಕೆಗಳನ್ನ ನಾವು ಇನ್ನೊಬ್ಬರಿಗೆ ತೋರ್ಪಡುವಂಥದ್ದಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ನಮ್ಮ ತಾತನ ಕಾಲದ ಇತ್ತು. ನಮ್ಮ ತಾತನ ಕಾಲದಲ್ಲಿ ಅಂತಂದ್ರೆ ಈಗ ನಮ್ಮ ಅಕ್ಕಪಕ್ಕ ಮನೆಯವ್ರಿಗೂ ಗೊತ್ತಾಗ್ತಿರ್ಲಿಲ್ಲ ನಾವ್ ಏನ್ ಸಸಿ, ನಾವು ಏನ್ ಕಿತ್ಕೊಂಬತ್ತೀವಿ, ನಾವ್ ಏನ್ ಔಷಧಿ ಕೊಡ್ತೀವಿ ಅಂತೇಳಿ. ಯಾಕೆಂದ್ರೆ ಇದು ಪಬ್ಲಿಕ್ ಮಾಡುವಂಥದ್ದಲ್ಲ.
ಹ್ಮ್ ಹ್ಮ್
ಈಗಿನ ಇದ್ರೊಳಗೆ ಎಲ್ಲ ಈಗ ಪಬ್ಲಿಕ್ ಬಂದ್ಬಿಟ್ಟಿದೆ,
ಹ್ಮ್
ಪ್ಲಸ್ ಈಗ ಜನಗಳಿಗೆ ಏನಪ್ಪಾ ಅಂದ್ರೆ ಫಾಸ್ಟ್ ಆಗ್ಬೇಕು.
ಹ್ಮ್
ಒಂದೇ ಸರಿ ಇವಾಗ ನಾವು ತುಮಕೂರ್ಗೆ ಹೋಗ್ತೀವಿ ಅಂತಂದ್ರೆ ಇವಾಗ ಮೆಟ್ರೋ ರೆಡಿ ಆಗ್ತಾ ಇದೆ. ನಾವು ಬಸ್ಸಲ್ಲಿ ಹೋಗ್ತೀವಿ ಅಂತಂದ್ರೆ 2 ಅವರ್ ಬೇಕು. ಅದೇ ಮೆಟ್ರೋ ಬಿಟ್ರೆ ಬರೀ ಒಂದು ಅರ್ಧ ಅವರಲ್ಲಿ ಮೆಟ್ರೋದಲ್ಲಿ ತಲುಪ್ಬೋದು. ಅದೇ ತರ ಜನ ಎಷ್ಟು ನಾವು ಫಾಸ್ಟ್ ಕಂಡುಹಿಡಿತಾ ಇದೀವಿ ಕೆಲವು ಯಂತ್ರಗಳು, ಕೆಲವೊಂದು ತಂದು ಇವುಗಳು, ಅದೇ ತರನೇ ಇವನು ಮನೆಯಲ್ಲಿ ಮಾಡ್ಕೊಳ್ಳೋಂಥವ್ರು, ಶ್ರದ್ಧೆ ಇರೋಂಥವ್ರು ಇದನ್ನ ಅರಣ್ಯ, ಇದು ಎಳ್ಳೆಣ್ಣೆ, ಪ್ಯೂರ್ ಎಳ್ಳೆಣ್ಣೆ, ಎಳ್ಳಲ್ಲಿ ತೆಗೆದಿರ್ತಕ್ಕಂಥ ಎಣ್ಣೆ ತಗೊಂಬಂದು ಅದನ್ನ ಕಾಯಕ್ಕೆ ಇಟ್ಟು ಸ್ವಲ್ಪ ಬಿಸಿ ಆದ್ಮೇಲೆ ಇದನ್ನ ನೀರಿನಲ್ಲಿ ತಗೊಂಬಂದು ತೊಳೆದು ಒಂದ್ 2 ಅವರ್ ಮುಂಚಿತವಾಗಿನೇ ಆರಾಕಿ ಅದ್ರಲ್ಲಿ ನೀರಿನಂಶ ಎಲ್ಲ ಹೋದ್ಮೇಲೆ, ಯಾಕೆಂದ್ರೆ ಎಣ್ಣೆ ಚೆನ್ನಾಗಿ ಕಾದಿರುತ್ತೆ, ನಾವು ಇದನ್ನ ನೀರು ಸಮೇತಗೆ ಹಾಕ್ಬಿಟ್ರೆ ಅದು ಉಕ್ಕ ಚಾನ್ಸಸ್ ಇರ್ತದೆ, ಉಕ್ಕೋಗ್ಬಿಡ್ತದೆ, ತೊಂದರೆ ಒಳಪಡ್ತಾರೆ ಅವಾಗ.
ಹ್ಮ್ ಹ್ಮ್ ಹ್ಮ್
ಆ ಕೈಗೆ ಅವ್ರ ಬಾಡಿ ಅಲ್ಲಿ ಹತ್ರದಲ್ಲೇ ಇರುತ್ತೆ, ಜಾಸ್ತಿ ಉಕ್ಕಿ ಸೋದಾಗ ಅವ್ರಿಗೆ ಕೈ ಕಾಲ್ಗೆ ತೊಂದರೆಗಳಾಗೋ ಚಾನ್ಸಸ್ ಇರುತ್ತೆ. ಅಂದ್ರೆ ಇದೆಲ್ಲ ಹಾರಿದ ಮೇಲೆ ಇದನ್ನ ಹಾಕಿ ಅದರಲ್ಲಿ ಚೆನ್ನಾಗಿ ಕುದಿಸಿ 1 ಕೆಜಿ ಎಣ್ಣೆ ಹಾಕಿದ್ರೆ ಒಂದು 200 ಗ್ರಾಮು ಕಮ್ಮಿ ಆಗೋವರೆಗೂ ಅದನ್ನ ಚೆನ್ನಾಗಿ ಕಾಯಿಸಿ ಆ ಎಣ್ಣೆ ಸೋಸ್ ಮಡಿಕೊಂಡು ಡೈಲಿ ಲೇಪನ ಮಾಡೋದ್ರಿಂದ, ಉಜ್ಜೋದ್ರಿಂದ ಮಂಡಿಗೆ ನಮ್ಗೆಲ್ಲೇ ನೋವು ಇರ್ಲಿ, ಕೈಗೆ ನೋವು ಇರ್ಲಿ, ಎಲ್ಲಿ ಅದು ಸ್ಪಾಟ್.
ಹ್ಮ್ ಹ್ಮ್ ಹ್ಮ್
ಇವಾಗ ನೋಡಿ ನಮ್ಗೆ ಇಲ್ಲಿ ನೋವು ಇದೆ, ಏನೋ ಬಿದ್ದು ಹೇಟಾಗಿತ್ತು, ಇಲ್ಲಿ ನೋವಿದೆ ಅಂದ್ರೆ ಚೆನ್ನಾಗಿ ಮಸಾಜ್ ಮಾಡ್ಬೇಕು ಅದನ್ನ.
ಚೆನ್ನಾಗಿ ಮಸಾಜ್ ಮಾಡೋದ್ರಿಂದ ಆ ಎಣ್ಣೆ ಮತ್ತೆ ಈ ಔಷಧಿ ಗುಣಗಳೆಲ್ಲ ಎಣ್ಣೆನಲ್ಲಿ ಇರುತ್ತೆ. ಅದು ಲೇಪನ ಮಾಡೋದ್ರಿಂದ 100% ಇದು ಕೂಡ ಮೇಲಾಗುತ್ತೆ ಅಂತ ಹೇಳಿ ಜನಗಳಿಗೆ ತಿಳಿಸ್ತಾ ಇದ್ದೀವಿ. ಅದು ಶ್ರದ್ಧೆ ಇರೋರು ಇಂಥ ಗಿಡಮೂಲಿಕೆಗಳು ಅಂತ ನಾವು ಹೆಸರು ಹೇಳಿದ್ದೀವಿ. ಮತ್ತೆ ಇನ್ನೊಮ್ಮೆ ಅಂತ ಹೇಳ್ತೀನಿ, ಇದರಲ್ಲಿ ರಾಜ ರಾಣಿ ಅಂತ ಎರಡು ಇರುತ್ತೆ. ಒಂದು ಕೆಂಪು ತರ ಬರುತ್ತೆ, ಒಂದು ವೈಟ್ ತರ ಇರುತ್ತೆ, ಒಂದು ಭೀಮನ್ ಕಡ್ಡಿ. ಇದನ್ನ ತಗೊಂಬಂದು ಚೆನ್ನಾಗಿ ಎಣ್ಣೆಗೆ ಹಾಕಿ ತೊಳೆದು, ಅದು ನೀರಿನಲ್ಲಿ ತೊಳೆದು ಚೆನ್ನಾಗಿ ಡ್ರೈ ಮಾಡಿ ಎಣ್ಣೆಗೆ ಹಾಕಿ ಕುದಿಸಿ ಮಡಿಕೊಂಡು ಅದ್ರ ಉಪಯೋಗ ಮಾಡೋದ್ರಿಂದ ಒಳ್ಳೇದಾಗುತ್ತೆ. ಒಳ್ಳೇದಾಗಿ ಮಾಡಿ. ಅಷ್ಟು ಮೀರಿ ನಿಮ್ಗೆ ಅದು ಮಾಡೋ ವಿಧಾನ ನಿಮ್ಗೆ ಅರ್ಥವಾಗ್ಲಿಲ್ಲ ಅಂದ್ರೆ ನನ್ನೊಮ್ಮೆ ಒಂದ್ಸರಿ ಫೋನ್ ಮಾಡಿ. ನಾನು ಜನಗಳು ನೂರಾರು ಜನ, ಸಾವಿರಾರು ಜನ, ಲಕ್ಷಾಂತರ, ಕೋಟ್ಯಾಂತರ ಜನಕ್ಕೆ, ಸಹಸ್ರಾರು ಜನಕ್ಕೆ ಒಳ್ಳೇದಾಗ್ಲಿ ಅಂತ ನಾನು ಮಾಡ್ತಾ ಇರೋದು. ನನ್ನ ಹತ್ರನೇ ಬನ್ನಿ, ನಾ ಇಷ್ಟು ದುಡ್ಡಾಗುತ್ತೆ ಅಂತ ನಾನು ಹೇಳಲ್ಲ. ಬೇಕಂದ್ರೆ ನಿಮ್ಗೆ ಮಾಡಕ್ಕೆ ಟೈಮ್ ಇರಲ್ಲ, ನಾವು ಹಿಂಗೆ ಕೆಲಸಕ್ಕೆ ಹೋಗ್ತಾ ಇದೀವಿ, ನಮ್ಗೆ ಈ ತರ ಪ್ರಾಬ್ಲಮ್ ಇದೆ ಅನ್ನೋರು ಬಂದು ನಮ್ಮ ಹತ್ರ ಬಂದು ತಗೊಂಡೋಗ್ಬೋದು. ಇಲ್ಲವಾದ್ರೆ ನಮ್ಮ ಹತ್ರ ತಾವು ಬರ್ದೇ ಇರತಕ್ಕಂಥವ್ರು, ಮನೇಲೆ ಮಾಡುವಂಥವ್ರು ಮಾಡಿಕೊಂಡು ಉಪಯೋಗಿಸೋದ್ರಿಂದ ಒಳ್ಳೇದಾಗುತ್ತೆ ಅಂತ ಹೇಳಿ ನಾನು ಹೇಳ್ತಾ ಇದ್ದೀನಿ. ಒಳ್ಳೇದಾಗ್ಲಿ.
ಓಕೆ.